ಪ್ರೈವೇಟ್ ಲಿಮಿಟೆಡ್ ಅಂತ ಕಂಪನಿ ಇದು. ಈ ಕಂಪನಿಯು ಸುಮಾರು ಒಂದು 300 ಜನಕ್ಕೆ 2 ತಿಂಗಳಿಂದ ಯಾವುದೇ ರೀತಿಯ ಸಂಬಳವನ್ನು ಕೊಟ್ಟಿಲ್ಲ, ಯಾವುದೇ ರೀತಿ ಮಿನಿಮಮ್ ವೇಜಸ್ಸನ್ನು ಇವರು ಫಾಲೋ ಮಾಡಿಲ್ಲ. ಒಂದು, ಇದಕ್ಕೆ ಸಂಬಂಧಪಟ್ಟಂಥ ಲೇಬರ್ ಇನ್ಸ್ಪೆಕ್ಟರ್ ಏನು ಮಾಡ್ತಿದ್ದಾರೆ, ಈ ಕೈಗಾರಿಕೋದ್ಯಮಿಗಳು ಏನು ಮಾಡ್ತಿದ್ದಾರೆ, ಸಚಿವರು, ಇದನ್ನೆಲ್ಲ ಮುಂದೆ ದಿವಸ ಈ ಕನ್ನಡಿಗರಂದ್ರೆ ಅಷ್ಟೊಂದು ತಿರಸ್ಕಾರ ಅಂದ್ಕೊಂಡಿದೆ. ಬಾಂಬೆ ಕಂಪ್ನಿ ಆಗಿರೋದ್ರಿಂದ ಇದು ತಿರಸ್ಕಾರ. ಕನ್ನಡಿಗರಂದ್ರೆ ಅವರಿಗೆ ತುಂಬ ಕೇರ್ಲೆಸ್ಸು. ಅವ್ರ ಲ್ಯಾಂಗ್ವೇಜ್ ಬರಲ್ಲ. ಏನಾರ ಕೇಳೋಕೆ ಹೋದ್ರೆ ಕೆಲಸದಿಂದ ತೆಗಿತೀನಿ, ಕೆಲಸದಿಂದ ತೆಗಿ. ಇವ್ರ ಅಪ್ಪನ ಮನೆ ಕಂಪ್ನಿನ ಇದು ಕೆಲಸದಿಂದ ತೆಗಿಯೋಕ್ಕೆ? ಒಬ್ಬ ಕಂಪ್ನಿಲಿ ಕೆಲಸ ಮಾಡಬೇಕಂದ್ರೆ 3 ತಿಂಗಳು ಸ್ಯಾಲ್ರಿ ಕೊಟ್ಟು ತೆಗಿಬೇಕು. ಅವರು ಗಂಡ ಹೆಂಡತಿ ಮಕ್ಕಳು ಹ್ಯಾಂಡಿಕ್ಯಾಪ್ಟ್ಗಳು ಇವತ್ತಿನ ದಿವಸ ಏನು ಮಾಡಬೇಕು ಅಂದ್ಕೊಂಡಿದ್ದಾರೆ? ಇವತ್ತಿನ ದಿವಸ ಯಾರಿಗಾರ ಹೆಚ್ಚು ಕಮ್ಮಿ ಆದರೆ ಈ ಕಂಪನಿ ಓನರೇ ಪ್ರಾಬ್ಲಮ್ ಆಗುತ್ತೆ. ಇದು ನಮ್ಮ ರಾಷ್ಟ್ರೀಯ ಮಾನವ ಹಕ್ಕುಗಳ ಮಾಹಿತಿ ಸಮಿತಿ ಹಾಗೂ ಸುವರ್ಣ ಕರ್ನಾಟಕ ಸಮಿತಿಗೆ ಬಂದಿರತಕ್ಕಂಥ ಕಂಪ್ಲೇಂಟು. ನೊಂದ ಮಹಿಳೆಯರಿಗೆ ನ್ಯಾಯ ಕೊಡಿಸ್ಬೇಕಂತ ಬಂದಿರತಕ್ಕಂಥವ್ರು ನಾವೆಲ್ಲರೂ. ಇವತ್ತಿನ ದಿನ ಈ ಸಮಾಜದಲ್ಲಿ ಶೋಷಣೆಗೆ ಒಳಗಾಗಿರ್ತಕ್ಕಂಥ ಲೇಡೀಸು ಪಾಪ ಅವ್ರು ಎಷ್ಟು ಕೆಲಸ ಮಾಡ್ತಿದ್ದಾರೆ ಹಗಲು ರಾತ್ರಿ. ಲೇಬರಿಂದ ಯಾವುದು ತೊಂದರೆ ಇಲ್ಲ. ಇವತ್ತಿನ ದಿನ ಓನರು ಆ ಬರ್ತಕ್ಕಂಥ ದುಡ್ಡನ್ನ ಬೇರೆ ಯೂಸ್ ಮಾಡ್ಕೊಂಡು ಇವರಿಗೆ ಅಯ್ಯೋ ಅನ್ಸಿ ಇವತ್ತಿನ ದಿವಸ ಹಾಸ್ಪಿಟ್ಲ್ಗಳಲ್ಲಿದ್ದಾರೆ ಅವ್ರ ಯಜಮಾನ್ರುಗಳು, ಹ್ಯಾಂಡಿಕ್ಯಾಪ್ಟ್ಗಳಿದ್ದಾರೆ. ಆಮೇಲೆ ಕೆಲವರು ಬಂದ್ಬಿಟ್ಟು ಊಟ ನೀರು ಇಲ್ದಲೆ ನರಳ್ತಾ ಇದ್ದಾರೆ. ಎರಡೆರಡು ತಿಂಗಳು ಸಾಲ ಮಾಡ್ಕೊಂಡು ಮನೆ ಓನರ್ಗಳು ಮನೆ ಖಾಲಿ ಮಾಡಿ ಅಂತ ಸಮೇತ ಹೇಳ್ತಾ ಇದ್ದಾರೆ. ಇವತ್ತಿನ ದಿವಸ ಇನ್ನ ಕೇವಲ 2 ಗಂಟೆಗಳ ಕಾಲ ಟೈಮ್ ಕೊಡ್ತಾ ಇದ್ದೀವಿ. ಅಷ್ಟರೊಳಗೆ ಸಂಬಂಧಪಟ್ಟವರು, ಈ ಕಂಪನಿ ಸಂಬಂಧಪಟ್ಟವರು ಬಂದು ಈ ನೊಂದ ಮಹಿಳೆಯರಿಗೆ ನ್ಯಾಯ ಕೊಡಲೇಬೇಕು. ಇಲ್ಲ ಅಂದರೆ ಕರ್ನಾಟಕದಾದ್ಯಂತ ಯಾವ ಕನ್ನಡಿಗರಿದ್ದಾರೋ, ಬೆಂಗಳೂರಲ್ಲಿ ಎಷ್ಟು ಸಂಘಟನೆಗಳಿದೆಯೋ, ಸಂಘಟನೆಗಳು ಎಲ್ಲ ಬಂದು ಉಗ್ರವಾದ ಹೋರಾಟ ನಡೆಯುತ್ತೆ ಇಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದೀವಿ. WINZAI Apparels Private ಲಿಮಿಟೆಡ್ಗೆ ಧಿಕ್ಕಾರ!
ಧಿಕ್ಕಾರ!
WINZAI Apparels Private ಲಿಮಿಟೆಡ್ಗೆ ಈ ಕಂಪನಿಗೆ, ಈ ಕಂಪನಿ ಓನರ್ಗೆ.
ಧಿಕ್ಕಾರ! ಧಿಕ್ಕಾರ!